ಆನಂದ್,
ಯಾಕೋ ಯಾವುದೋ ಒಂದು ಚಿಂತೆಯಲ್ಲಿ ಮುಳುಗಿರೋಗ ಕಾಣಿಸ್ತಾ ಇದೆ. ಏನು ಏನಾಗಿದೆ?
ಆನಂದ್, ಆತ್ಮೀಯ ಮಿತ್ರನಾದ ನಿನ್ನಲ್ಲಿ ವಿಷಯವನ್ನೇನು ಮುಚ್ಚಿಡೋದಿಲ್ಲ ಆನಂದ್. ನಾನು ಮನಸಾರೆ ಪ್ರೀತಿಸಿದ ಹುಡುಗಿಯಾದ ಅಶ್ವಿನಿಯನ್ನ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಂಡ್ರೂ ಕೂಡ ನಮ್ಮಿಬ್ಬರ ದಾಂಪತ್ಯ ಜೀವನ ಮಾತ್ರ ಅಲ್ಲೋಲ ಕಲ್ಲೋಲವಾಗಿದೆ. ಅಶ್ವಿನಿ ನನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ತಾ ಇಲ್ಲ. ಸಮಾಜದ ಎದುರು ನಾವಿಬ್ಬರು ಗಂಡ ಹೆಂಡತಿಗಳಾಗಿ ಕಾಣಿಸ್ಕೊಂಡ್ರು ಕೂಡ ಮನೆಯಲ್ಲಿ ಮಾತ್ರ ನಾವಿಬ್ಬರು ಬೇರೆ ಬೇರೆಯಾಗಿಯೇ ಇದ್ದೇವೆ ಆನಂದ್.
ಅಶ್ವಿನಿ ನಿನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ತಾ ಇಲ್ವಾ? ಯಾಕೋ, ಯಾಕೆ?
ಅವಳು ಯಾವುದೋ ಒಂದು ವ್ರತದ ನೆಪ ಹೇಳಿ ನನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ದೇಹ ಸುಖವನ್ನ ಹಂಚಿಕೊಳ್ಳೋಕೆ ಒಪ್ತಾ ಇಲ್ಲ ಆನಂದ್. ಆದ್ರೆ ಅವಳನ್ನ ನೋಡಿದ್ರೆ ಯಾವುದೋ ಒಂದು ಮಾನಸಿಕ ಮನೋವೇದನೆಯಿಂದ ತೊಳಲಾಡ್ತಾ ಇರುವಂತೆ, ದಿನ ದಿನವೂ ಅವಳು ಕೊರಗಿ ಕೊರಗಿ ಕೃಶವಾಗ್ತಿರುವಂತೆ ಕಾಣ್ತಾ ಇದ್ದಾಳ ಆನಂದ್. ಆನಂದ್, ನನ್ನ ಅಶ್ವಿನಿ ಪ್ರತಿದಿನ ಕೊರಗಿ ಕೊರಗಿ ಕ್ರೂರವಾಗುವುದನ್ನ ನನ್ನಿಂದ ನೋಡಲಾಗ್ತಾ ಇಲ್ಲ ಆನಂದ್, ನೋಡಲಾಗ್ತಾ ಇಲ್ಲ.
ಹಾಗಾದ್ರೆ
ಮನಸ್ಸಿಲ್ಲದ ಅವಳನ್ನ ನಾನೇ ಒತ್ತಾಯದಿಂದ ಮದುವೆಯಾಗಿ ಅವಳಿಗೆ ಮೋಸ ಮಾಡಿದ್ದೀನಿ ಅನ್ಸ್ತಾ ಇದೆ ಆನಂದ್. ನಾನು ಮೋಸ ಮಾಡಿದ್ದೀನಿ ಅನ್ಸ್ತಾ ಇದೆ.
ಹಾಗಾದ್ರೆ ಅಶ್ವಿನಿ ನನ್ನ ಮೇಲಿಟ್ಟಿರೋ ಪ್ರೀತಿ ಇನ್ನೂ ಮರ್ತಿಲ್ವಾ? ನಾನು ಮಾಡಿರುವಂತಹ ಮೋಸಕ್ಕೆ ಆಘಾತಗೊಂಡು ಅಮರ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ತಾ ಇಲ್ವಾ? ಇಲ್ಲ ಇಲ್ಲ, ನನ್ನಿಂದಾಗಿ ಇವರ ದಾಂಪತ್ಯ ಜೀವನ ಹಾಳಾಗಬಾರ್ದು. ಅಶ್ವಿನಿಗೆ ಬುದ್ಧಿವಾದದ ಮಾತುಗಳನ್ನು ಹೇಳಿ ಇವರನ್ನ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ಳುವಂತೆ ಮಾಡಲೇಬೇಕು. ಹೌದು ಹೌದು,
ಆನಂದ್, ಅಶ್ವಿನಿಯ ವಿಷಯ ಹೇಳಿದ ತಕ್ಷಣ ಏನೋ ವಿಚಾರ ಮಾಡ್ತಾ ಇರುವೆಯಲ್ಲ,
ಏನಿಲ್ಲ ಕಣೋ, ನಿನ್ನ ಅಶ್ವಿನಿ ದಾಂಪತ್ಯ ಜೀವನವನ್ನ ಸರಿಪಡಿಸೋದು ಹೇಗೆ ಅಂತ ವಿಚಾರ ಮಾಡ್ತಿದ್ದೆ ಅಷ್ಟೇ.
ಅಂದ್ರೆ?
ಅಂದರೆ ಏನಿಲ್ಲ ನೋಡು, ನೀವಿಬ್ರು ಸುಖ ಸಂತೋಷದಿಂದ ಜೀವನ ನಡೆಸೇ ನಡೆಸ್ತೀರಾ. ಅಶ್ವಿನಿ, ನೀವು ದಾಂಪತ್ಯ ಜೀವನಕ್ಕೆ ಹೇಗೆ ಹೊಂದಿಕೊಳ್ಳುವಂತೆ ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನೋಡು, ನೀನು ಮನೆಗೆ ಸ್ವಲ್ಪ ತಡವಾಗಿ ಬಾ, ನಾನು ಅಶ್ವಿನಿಗೆ ಬುದ್ಧಿವಾದದ ಮಾತುಗಳನ್ನು ಹೇಳಿ ಅವಳನ್ನು ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ಳುವಂತೆ ನಾನು ಮಾಡ್ತೇನೆ. ನೀನು ಸ್ವಲ್ಪ ತಡವಾಗಿ ಬಾ, ನಾನು ಅಶ್ವಿನಿಗೆಲ್ಲ ಬುದ್ಧಿವಾದದ ಮಾತುಗಳು ಹೇಳ್ತೀನಿ. ನಿನ್ನ ದಾಂಪತ್ಯ ಜೀವನ ಸರಿ ಆಗೇ ಆಗತ್ತಮ್ಮ, ಸರಿ ಆಗೇ ಆಗುತ್ತೆ. ನೀನೇನು ವಿಚಾರ ಮಾಡಬೇಡ.
ಆಗ್ಲೇ ಆನಂದ್, ಆಗ್ಲೇ ಆನಂದ್.
ಬರ್ತೀನಿ.
ಅಶ್ವಿನಿ ಆನಂದನ ಮಾತಿಗೆ ಒಲಿದು ನನ್ನ ಕೈ ಹಿಡಿದಿರುವಳು. ಈಗ ಆನಂದನ ಮಾತಿಗೆ ಮನ್ನಣೆ ಕೊಟ್ಟು ಅವಳು ನನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ತಾಳೆ ಅನ್ನುವಂಥ ಆತ್ಮವಿಶ್ವಾಸ ನನಗಿದೆ. ನನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ಳುವ ಹೊಂದ್ಕೊಳ್ತಾಳೆ ಅನ್ನುವಂಥ ನಂಬಿಕೆ ನನಗಿದೆ.
ಮಿಸ್ಟರ್ ಅಮರ್, ನೀನು ನಿನ್ನ ಸ್ನೇಹಿತರ ಮೇಲಿಟ್ಟ ನಿನ್ನ ಆತ್ಮವಿಶ್ವಾಸವೇ ನಿನ್ನ ಜೀವನವನ್ನು ಆಹುತಿ ತೆಗೆದುಕೊಳ್ಳುತ್ತದನ್ನು ಮಾತ್ರ ಮರಿಬೇಡ.
ಯಾರು ನೀನು? ನನ್ನ ಸ್ನೇಹಿತನ ವಿಚಾರವಾಗಿ ಹೀಗೇಕೆ ಅಸಹ್ಯವಾಗಿ ಮಾತನಾಡುತ್ತಿರುವೆ?
<laughs> ಇದು ಅಸಹ್ಯವಲ್ಲ ಅಮರ್, ಸತ್ಯ. ನಾನೊಬ್ಬ ನಿನ್ನ ಹಿತ ಚಿಂತಕ ಅಂತ ತಿಳ್ಕೊ. ನಿನ್ನ ಹೆಂಡತಿ ಅಶ್ವಿನಿ ನಿನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ಯಾಕೆ ನಿರಾಕರಿಸಿದಾಳೆ ಅಂತ ನಿನಗಿನ್ನೂ ಚೆನ್ನಾಗಿ ಗೊತ್ತಿಲ್ಲ.
ಅಂದ್ರೆ ನನ್ನ ಸತಿ ಅಶ್ವಿನಿ, ನನ್ನ ಮಿತ್ರ ಆನಂದ್?
<laughs> ನಿನ್ನ ಕಣ್ಣಿಗೆ ಕಣ್ಣಿಗೆ ಮಣ್ಣೆರಚುವ ದ್ರೋಹಿಗಳು ಅವರು. ವಿಷಯ ಏನಂತ ನಾನು ಹೇಳ್ತೀನಿ ಕೇಳು. ನಿನ್ನ ಸತಿ ಅಶ್ವಿನಿ ಹಾಗೂ ನಿನ್ನ ಸ್ನೇಹಿತ ಆನಂದ್ ಇವರು ಇಬ್ಬರು ಅಮರ ಪ್ರೇಮಿಗಳು.
ಇಲ್ಲ ಇಲ್ಲ, ಸಾಧ್ಯವಿಲ್ಲ. ಈ ಮಾತನ್ನು ನಾನು ಎಂದಿಗೂ ನಂಬಲಾರೆ. ಅಶ್ವಿನಿ ಆನಂದ್ ಅಮರ ಪ್ರೇಮಿಗಳಾಗಿದ್ರೆ ಆನಂದ್ ಅಶ್ವಿನಿಯನ್ನ ನನ್ನೊಂದಿಗೆ ಯಾಕೆ ಮದುವೆ ಮಾಡುತ್ತಿದ್ದ?
<laughs> ಸ್ವಾರ್ಥ, ತನ್ನ ಸ್ವಾರ್ಥ ಸಾಧನೆಗಾಗಿ ಇದೆಲ್ಲ. ಹೇಗಾದ್ರೂ ಮಾಡಿ ಅಶ್ವಿನಿಗೆ ನಿನ್ನ ಆಸ್ತಿ ಎಲ್ಲ ಸರ್ವ ಆಸ್ತಿಯನ್ನು ಅಶ್ವಿನಿ ಹೆಸರಿಗೆ ಮಾಡ್ಕೊಂಡ್ರೆ ನಿಧಾನವಾಗಿ ತನ್ನ ಹಸ್ತಗತ ಮಾಡಿಕೊಳ್ಳೋಣ ಅಂತ ಸಮಯ ಸಾಧಿಸಿ ನಿನ್ನನ್ನು ಕೊಲೆಗೊಯ್ದು ನಿನ್ನೆಲ್ಲ ಸರ್ವ ಆಸ್ತಿಯನ್ನ ಅಶ್ವಿನಿಗೆ ಹೆಸರಿಗೆ ಮಾಡಿಕೊಂಡು ನಿಧಾನವಾಗಿ ಆನಂದನ ಹಸ್ತಗತ ಮಾಡಿಕೊಳ್ಳುವುದೇ ಅವರ ಕಪಟ ನಾಟಕದ ಗುರಿ. ನೋಡ ಅಮರ್, ಅವರು ಇಬ್ಬರು ಸೇರಿ ಮಾಡ್ತಾ ಇರೋ ನಾಟಕ ಇದು. ಅಶ್ವಿನಿ ನಿನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಸಹಕರಿಸೋದನ್ನು ಬಿಟ್ಟು ತನ್ನ ಪ್ರೇಮಿಯಾದ ಆನಂದನೊಂದಿಗೆ ರತಿ ಕ್ರೀಡೆ ಆಡ್ತಾ ಇದ್ದಾಳೆ. ಹ್ಮ್ ಬಿಟ್ಬಿಡು, ಆ ಯೋಚನೆ ಬಿಟ್ಬಿಡು. ನೋಡ ಅಮರ್, ನೀನು ಇನ್ನು ಮುಂದೆ ಸರಿಯಾಗಿ ಜೀವನ ಸಾಗಿಸ್ಬೇಕು ಅಂತ ಉದ್ದೇಶ ನಿನ್ನಲ್ಲಿದ್ರೆ ನೀನು ಮನಸ್ಸು ಮಾಡಬೇಕು.
ಹೌದು ಹೌದು, ನೀನ್ ಹೇಳೋ ಮಾತು ಸತ್ಯವಾಗಿದೆ.
ನೀನು ಮನಸ್ಸು ಮಾಡಬೇಕು
ಅಂದ್ರೆ ಏನ್ ಮಾಡ್ಬೇಕು ನಾನು?
ಅಂದ್ರೆ ನಿನಗೆ ಮೋಸ ಮಾಡ್ತಿರುವ ಅಶ್ವಿನಿ ಹಾಗೂ ಆನಂದರನ್ನ ಈ ಲೋಕದಿಂದ ವಜಾಗೊಳಿಸಬೇಕು.
<laughs>
ಅಂದ್ರೆ ನಾನು ಅವ್ರು ಕೊಲೆ ಮಾಡ್ಬೇಕೆ?
ಅಯಸ್, ಕೊಲೆ ಮಾಡಬೇಕು. ನೋಡು, ನೀನು ಈ ಸಮಾಜದಲ್ಲಿ ಸರಿಯಾಗಿ ಬದುಕಬೇಕು ಅಂತ ಉದ್ದೇಶ ನಿನ್ನಲ್ಲಿದ್ರೆ ನೀನು ಅವರನ್ನು ಕೊಲೆ ಮಾಡಬೇಕು. ನಿನ್ನ ಜೀವನದ ಮೇಲೆ ನಿನ್ಗೆ ಆಸೆ ಇಲ್ಲ ಅಂತಾದ್ರೆ ಅಶ್ವಿನಿ ಹಾಗೂ ಆನಂದ್ ಇಬ್ರು ಸೇರಿ ಮಾಡಿರೋ ಕುತಂತ್ರದ ಜಾಲದಲ್ಲಿ ಸಿಕ್ಕು ವಿಲವಿಲದ ಒತ್ತಾಡಿ ಸಾಯಬೇಕು ನೀನು. ನೋಡೋ, ಈ ನಾ ಹೇಳಿದ ವಿಚಾರವನ್ನ ನೀನು ಸ ಚೆನ್ನಾಗಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಬೇಕಾಗಿದ್ದು ನಿನಗೆ ಬಿಟ್ಟಿದ್ದು. ನಾನಿನ್ ಬರ್ತೀನಿ, ವಿಚಾರ ಮಾಡುವ.
ಹೌದು ಹೌದು, ಇವನು ಹೇಳಿದ ಮಾತು ಸತ್ಯವಾಗಿದೆ. ಆನಂದ್ ಮತ್ತು ಅಶ್ವಿನಿ ನನಗೆ ಈ ರೀತಿ ವಂಚನೆ ಮಾಡುತ್ತಿರುವರೆ? ಅಶ್ವಿನಿ, ಆನಂದ್, ನಿಮ್ಮಿಬ್ಬರನ್ನ ನನ್ನ ಹಿತೈಷಿಗಳೆಂದು ನಂಬಿ ನಾನು ಮೋಸ ಹೋದೆ, ನಾನು ಮೋಸ ಹೋದೆ, ನಾನು ಮೋಸ ಹೋದೆ. ಅಶ್ವಿನಿ, ಆನಂದ್, ನನಗೆ ಈ ರೀತಿ ಮೋಸ ಮಾಡಿ ನನಗೆ ದ್ರೋಹ ಮಾಡುತ್ತಿರುವ ದ್ರೋಹಿಗಳಾದ ನಿಮಗೆ ತಕ್ಕ ಪಾಠ ಕಲಿಸೇ ಕಲಿಸ್ತೇನೆ, ತಕ್ಕ ಪಾಠ ಕಲಿಸೇ ಕಲಿಸ್ತೇನೆ. ಅಶ್ವಿನಿ, ಆನಂದ್, ನಿಮ್ಮಿಬ್ಬರನ್ನ ಬಿಡಲಾರೆ, ಬಿಡಲಾರೆ.